ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಗೆ ಮಾಜಿ ಸಂಸದರಾದ ರಮೇಶ್ ಕತ್ತಿ ಅವರು ಚಾಲನೆ ನೀಡಿದರು.
ವಕೀಲ್ರ, ಕರ್ನಿಂಗ್ ವಕೀಲ್ರ ಬಾ. ಹ್ಮ್ ದಿಕ್ಕಿ ಕಡ್ರಿ ಆ ಚೌಕ್ ಅಂದ್ಕೊ ಒಟ್ಟು ಹಿಟ್ಟು. ಹ್ಮ್ ಆಯ್ತು.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಾಡಾ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ವೇಳೆ ಬುದ್ಧ, ಬಸವ, ಅಂಬೇಡ್ಕರ್ ಭಾವಚಿತ್ರಕ್ಕೆ ಗಣ್ಯ ವ್ಯಕ್ತಿಗಳಿಂದ ಹಾಗೂ ಗ್ರಾಮಸ್ಥರು ಜ್ಯೋತಿ ಬೆಳಗಿಸುವ ಮೂಲಕ ಮಾಜಿ ಸಂಸದರಾದ ರಮೇಶ್ ಕತ್ತಿ ಹಾಗೂ ಎಬಿ ಪಾಟೀಲ್ ಅವರ ಹಸ್ತದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಗೆ ಭೂಮಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ಚಿಕ್ಕೋಡಿ ಕ್ಷೇತ್ರದ ಮಾಜಿ ಸಂಸದರಾದ ರಮೇಶ್ ಕತ್ತಿ ಹಾಗೂ ಎಬಿ ಪಾಟೀಲ, ಬಾಡಾ ಗ್ರಾಮದ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ವಿಶ್ವ ಕಂಡ ನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಗೆ ಅಭಯ ಹಸ್ತ ನೀಡಿದರು.
ಯಾರು ಇಟ್ರಲ್ಲ? ಏ ಬಸ್ಸು ಬಾ ಇಲ್ಲಿ ಜೋಡಿ ಬಾ. ನಾವೆಲ್ಲ ನೀವು ಹೊಟ್ಟೆ. ಈ ಸಿಕಂದರ್ ಕರಿ. ಏ ನಾ ಗುದ್ಲಿ ಹಿಡಿತಂತು. ನೀವು ಮಾಡಿ ಇಡ್ರು.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ರಮೇಶ್ ಕತ್ತಿ ಅವರಿಗೆ ಸದಾಶಿವ ಜಾಡರ್ ಅವರು ಮಾಲೆ ಹಾಕಿ ಮಾಲೆ ಹಾಕಿ ಸತ್ಕರಿಸಿದರು. ಅದೇ ರೀತಿಯಾಗಿ ನರೇಶ್ ವಡ್ಡಗೋಲ್ ಅವರು ಎಬಿ ಪಾಟೀಲ್ ಅವರಿಗೆ ಮಾಲೆ ಹಾಕಿ ಸತ್ಕರಿಸಿದರು. ಈ ಶುಭ ಸಮಾರಂಭದಲ್ಲಿ ವಿಕ್ರಮ್ ಕರ್ನಿಂಗ್, ಅಶೋಕ್ ಹಿರೇಕೋಡಿ, ಬಸವರಾಜ್ ತಳವಾರ್, ಸುಖದೇವ್ ಪಾನಬುಡೆ, ರಾಜು ಹಿಂಗ್ಲಜಿ, ರವೀಂದ್ರ ಜಾಡರ್, ಸಂತೋಷ್ ಚಂಗಳೆ, ದಿಲೀಪ್ ಜಾಡರ, ಯುವರಾಜ್ ತಳ್ಳ್ಯಪಗೋಳ್, ಲವ ಕಾವಳಿಕಟ್ಟಿ, ಸಿಕಂದರ್ ಸನದಿ, ಕಾಶಿನಾಥ್ ದೇವಕತ್ತೆ ಮುಂತಾದ ಹಿರಿಯ ನಾಯಕರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. Ramesh Kamble, nine live news, Hukkeri.